ರಾಜ್ಯದಲ್ಲಿ ಮತ್ತೆ ಹೆಚ್ಚಾದ ಇ-ಸ್ಟ್ಯಾಂಪ್ ಪೇಪರ್ ಹಗರಣ. ಸರ್ಕಾರಿ ಯೋಜನೆ ಮತ್ತು ಸೇವೆಗಳನ್ನು ಪಡೆಯಲು ಅಕ್ರಮ ಇ-ಸ್ಟ್ಯಾಂಪ್ ಪೇಪರ್ ಬಳಕೆಯಾಗ್ತಾ ಇದೆ. ಕಳಲುಘಟ್ಟ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಈ ಅಕ್ರಮ ಇ-ಸ್ಟಾಂಪ್ ಬಳಕೆಯಾಗ್ತಾ ಇದೆ. ನೆಲಮಂಗಲ ತಾಲೂಕಿನ ಹಸಿರುವಳ್ಳಿ ಶಾಖೆಯಲ್ಲಿ ಈ ಅಕ್ರಮ ಬಳಕೆಯಾಗಿದ್ದು, ಆಹಾರ ಇಲಾಖೆಯಲ್ಲಿ ಪಡಿತರ ಅಂಗಡಿ ಪಡೆಯಲು ಅಕ್ರಮವಾಗಿ ಇ-ಸ್ಟಾಂಪ್ ದುರ್ಬಳಕೆಯಾಗ್ತಾ ಇದೆ. ನಕಲಿ ಇ-ಸ್ಟಾಂಪ್ ನೀಡಿ ಅಕ್ರಮವಾಗಿ ಪಡಿತರ ಅಂಗಡಿ ಪಡೆದಿರುವ ನಕಲಿಗಳ ಬಗ್ಗೆ ಜಿ ಆನಂದ್ರಿಂದ ಬೆಂಗಳೂರು ಗ್ರಾಮಾಂತರ ಎಡಿಸಿ ಅವರಿಗೆ ದೂರು ಸಲ್ಲಿಸಲಾಗಿದೆ. ಅಕ್ರಮ ನಡೆದಿರುವುದು ಖಚಿತವಾಗಿದ್ದರೂ ಕ್ರಮಕ್ಕೆ ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಅಕ್ರಮದಲ್ಲಿ ಭಾಗಿಯಾಗಿದ್ದವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹಪಡಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಹಸಿರುವಳ್ಳಿಯಲ್ಲಿ ಈ ಘಟನೆ ನಡೆದಿದೆ ಎಂದು ವರದಿಯಾಗಿದೆ.
ಆ ಇವತ್ತಿನ ದಿನ ಏನೋ ನಾವು ಸೂಕ್ತವಾದಂತ ವಿಚಾರದಲ್ಲಿ ಈಗ ಕಳೆದ ಮೂರು ವರ್ಷ ಆಗ್ತಾ ಬಂತು. ಈ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ಆ, ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಆ, ಅಂಗಡಿಯ ವಿಚಾರವಾಗಿ, ಅಂದ್ರೆ ಇದು ಆ, ಹಸಿರುವಳ್ಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವಾಗಿ ಕಳೆದ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಆದಂತ ಒಂದು ಆ ಏನು ಅವ್ಯವಹಾರ ಅಂತಾನೆ ಇರ್ಬೋದು, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಫೋರ್ಜರಿ ಮಾಡಿ ನೋಡಿ, ಈಗ ಕೇಂದ್ರ ಸರ್ಕಾರ ಆಗಿರ್ಬೋದು, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳು, ಮಾನ್ಯ ಜುಡಿಕಲ್ ಸಿಸ್ಟಮ್ ಅಲ್ಲಿ ಕರ್ನಾಟಕದ ಒಂದು ಗವರ್ನಮೆಂಟ್ ಅಂಡರ್ ನಲ್ಲಿ ಇರ್ತಕ್ಕಂಥ ಈ ಒಂದು ಈ ಸ್ಟ್ಯಾಂಪ್ ನ ಅವ್ಯವಹಾರಗಳು ಯಾವ ರೀತಿ ಮಾಡಿದ್ದಾರೆ ಅಂತಂತಂದ್ರೆ, ಎಂತ ಒಂದು ಆ ಅಮಾಯಕನ್ಗೋಗಿ ಕೂಡ ಇದನ್ನು ಕೊಟ್ರೆ ಇದು ಸಂಪೂರ್ಣವಾಗಿ ಏನಾಗಿದೆ, ಅಪಭ್ರಂಶ ಹೊಂದಿರತಕ್ಕಂತ ಒಂದು ಪೇಪರ್, ಇಲ್ಲಿಗಲ್ ಪೇಪರ್ ಅಂತಂತ ಅನ್ಬಿಟ್ಟು ಎಂತವ್ರು ಕೂಡ ಹೇಳ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದನೂ ನಾವು ಏನ್ ಮಾಡ್ತಾ ಇದೀವಿ, ನಿರಂತರವಾಗಿ ಸಂಬಂಧಪಟ್ಟಿರ್ತಕ್ಕಂತ ಹಲವಾರು ಅಧಿಕಾರಿಗಳಿಗೆ ವಿಶೇಷವಾಗಿ ಖುದ್ದಾಗಿ ಹೋಗಿ ಇದನ್ನ ನೀವು ಸರಿಯಾದ ಕ್ರಮ ಕೈಗೊಳ್ದೇನೆ ಈ ತರ ನೀವು ಅವ್ಯವಹಾರಿಕವಾಗಿ ಯಾರೋ ಒಬ್ರು ತಮ್ಮ ಕೆಳವರ್ಗದ ಅಧಿಕಾರಿಗಳು ನೀಡಿರ್ತಕ್ಕಂತ ವರದಿಗಳನ್ನ ನೀವು ಸಿಗ್ನೇಚರ್ ಮಾಡಿ ತಹಶೀಲ್ದಾರ್ಗಳಾಗಿರ್ಬೋದು, ಸಂಬಂಧಪಟ್ಟಿರ್ತಕ್ಕಂತ ಈ ಏನು ಈ ಲೈಸೆನ್ಸ್ ಅನ್ನ ನೀಡ್ತಕ್ಕಂತ ಅಧಿಕಾರಿಗಳು ಆಗಿರ್ಬೋದು, ಇವರು ಏಕಾಏಕಿ ನೋಡ್ದೇನೆ ವಿವರಗಳನ್ನ ಪರಿಶೀಲನೆ ಮಾಡ್ದೇನೆ ಇವರು ಸಹಿಗಳನ್ನ ಹಾಕ್ತಾರೆ, ಆದೇಶವನ್ನ ನೀಡ್ತಾರೆ ಅಂತಂತಂದ್ರೆ ಎಂತ ಅವೈಜ್ಞಾನಿಕಕ್ಕೆ ಹೋಗಿದೆ ಅಧಿಕಾರ, ಅಧಿಕಾರಿಗಳ ಒಂದು ಜ್ಞಾನ ಎಲ್ಲೋಗಿದೆ? ಯಾವುದು ಅಲ್ಲ, ಪ್ರಮುಖವಾಗಿರ್ತಕ್ಕಂಥದ್ದು ಸರ್ಕಾರಗಳು ನೀಡ್ತಕ್ಕಂಥ ಒಂದು ಈ ಸ್ಟ್ಯಾಂಪ್ಗಳು, ಅದನ್ನ ಸಂಬಂಧಪಟ್ಟಿರೋ ಇಲಾಖೆಗಳು ಅವರವರಲ್ಲೇನೆ ಬಂದ್ ಕೂತಿದೆ. ಇದು ಸಂಬಂಧಪಟ್ಟಿರೋ ಇಲಾಖೆಗಳು ನೀವು ಇದ್ರ ಬಗ್ಗೆ ಆದೇಶವನ್ನ ನೋ- ಆ, ವೀಕ್ಷಣೆ ಮಾಡಿ ನಾವು ಪರಿಶೀಲಿಸ್ತಕ್ಕಂಥ ದಾಖಲಾತಿಗಳನ್ನ ನೀವು ದೃಢೀಕೃತಗೊಳಿಸಿರ್ತಕ್ಕಂಥದ್ದು ಮತ್ತೆ ಏನೇನಾಗಿದೆ ಅದ್ರದ್ದು ಎಲ್ಲಾ ವಿಚಾರಗಳನ್ನ ಆ ಸಂಬಂಧಪಟ್ಟಿರ್ತಕ್ಕಂಥ ಯಾರು ಈ ಏನು ಅಂಗ ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿಗಳನ್ನ ನಡೆಸ್ತಾ ಇದ್ದಾರೆ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನೀಡಿದ್ರು ಕೂಡ ಯಾವ ವರದಿಯನ್ನು ಕೂಡ ಮಾಡ್ತಾ ಇಲ್ಲ. ಅದಕ್ಕೆ ಇದು ಕಡೆ ಖಂಡಿತವಾಗಿ ಕೊನೆಯ ಒಂದು ಮನವಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀಡಬೇಕಾಗಿರ್ತಕ್ಕಂಥ ಸಂದರ್ಭ. ಆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಯಾವುದೋ ಒಂದು ತುರ್ತು ಕೆಲಸದ ಮೇರೆಗೆ ಹೊರಗಡೆ ಹೋಗಿರೋದ್ರಿಂದ ಮಾನ್ಯ ಎ ಡಿ ಸಿ ಅವರಿಗೆ ನಾವು ನೀಡಿದೀವಿ. ಮೇಡಮ್ ಅವರು ಕೂಡ ಇದ್ರ ಬಗ್ಗೆ ಸೂಕ್ತವಾದಂತ ಕಠಿಣ ಕ್ರಮ ಕೈಗೊಳ್ತೀನಿ ಅಂತ ಹೇಳಿ ನಮಗೆ ಒಂದು ಮಾತನ್ನ ನೀಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾನು ಮಾಧ್ಯಮ ಮಿತ್ರರಲ್ಲೂ ಕೇಳ್ಕೊತಾ ಇದ್ದೀನಿ, ನೋಡಿ ಇವೇನಿದೆ, ನಾವೇನು ಒಂದು ಹೈಲೈಟ್ ಹಾಕಿ ಮಾಡಿರ್ತಕ್ಕಂಥದ್ದು ಇದು ಸಂಪೂರ್ಣವಾಗಿ ಫೋರ್ಜರಿ ಮಾಡಿರೋದು. ಇದು ಹಲವಾರು ಇಲಾಖೆಗಳಿಗೆ ನಾವು ತಲುಪಿಸಿದೀವಿ. ಅವರು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೌದು ಇದು ತಪ್ಪಾಗಿದೆ ಅಂತಂದ್ರೂ ಕೂಡ ಈ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿ ಅವರಿಗೆ ಯಾವುದೇ ಆದಂತ ಇದುವರೆಗೂ ನೋಟಿಸ್ ಅನ್ನ ಇಶ್ಯೂ ಮಾಡಿಲ್ಲ. ಯಾಕೆ ಮಾಡಿಲ್ಲ, ಯಾಕೆ ಮಾಡ್ತಾ ಇಲ್ಲ ಇವರು? ನಾವು ಅದನ್ನ ಕೇಳಿದೀವಿ. ಇವತ್ತಿನ ದಿನ ಅವರು ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂತಂದ್ರೆ ಇದೇ ಕಚೇರಿ ಮುಂದೆ ಬಂದು ಇಲ್ಲೇ ಅಹೋರಾತ್ರಿ ಸತ್ಯಾಗ್ರಹವನ್ನ ನಾವು ಸ್ಟಾರ್ಟ್ ಮಾಡ್ತೇವೆ.
ಸರ್, ಈಗ ಈ ಪೋಸ್ಟಲ್
ಕಳೆದ ಒಂದು ಹದಿನೈದು ವರ್ಷದಿಂದ ಪ್ರಾಮಾಣಿಕತೆಯಲ್ಲಿ ಒಬ್ಬ ವ್ಯಕ್ತಿ ಹಗಲು ರಾತ್ರಿ ತನ್ನ ಕೈಲಾದ ಸೇವೆಯನ್ನ ತಾವು ಮಾಡ್ಕೊಂಡ್ ಬರ್ತಿರ್ತಾರೆ. ಒಂದು ಲೀಗಲ್ ಆಗಿ ಒಂದು ಪ್ರೋಟೋಕಾಲ್ ಅಲ್ಲಿ ನಾವು ಮಾಡ್ಕೋಬೇಕು, ಇದನ್ನ ರೀಕಾಲ್ ಮಾಡಿ ದಾಖಲಾತಿಗಳನ್ನ ಸ- ಒದಗಿಸ್ಬಿಟ್ಟು ನಾವ್ ಇದನ್ನ ಮುಂದುವರಿಸಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಅಂತವ್ರಿಗೆ ಇದು ಸಿಗ್ಬಾರ್ದು. ನಾವೇನಾದ್ರೂ ಮಾಡಿ ರಾತ್ರಿ ರಾತ್ರಿ ಅದನ್ನ ನಾವು ಪಡ್ಕೋಬೇಕು ಅನ್ನೋ ಒಂದು ಕಿಚ್ಚಿಂದ, ಒಂದು ಉಚಿತನದಿಂದ ಯಾವುದೋ ಒಂದು ಫೋರ್ ಟ್ವೆಂಟಿ ಪೇಪರ್ಗಳನ್ನ ಸೃಷ್ಟಿ ಮಾಡಿ ದಾಖಲಾತಿಗಳನ್ನ ಇಲ್ದೇ ಇದ್ರೂನು, ಅಲ್ಲಿ ಅಧಿಕೃತವಾಗಿ ಜಾಗ ಸಿದ್ಧತೆ ಇಲ್ದೇ ಇದ್ರೂನು ನಾವೆಲ್ಲದಕ್ಕೂ ಸಿದ್ಧವಾಗಿದ್ದೀವಿ ಅಂತೇಳಿ ರಾತ್ರೋರಾತ್ರಿ ಮಾಡಿಸ್ಕೊಂಡಿರ್ತಕ್ಕಂಥ ಒಂದು ಆದೇಶ ಇದು. ಇದನ್ನ ಧಿಕ್ಕರಿಸ್ತಾ ಇದೀವಿ ನಾವು. ಪ್ರಾಮಾಣಿಕತೆಗೆ ಎಲ್ಲೋದ್ರೂ ಬೆಲೆನೇ ಇಲ್ವಾ? ಇಲ್ಲಿ ಆಗ್ತಕ್ಕಂಥ ಅನ್ಯಾಯ ಯಾರು ತಡೆಗಟ್ಲಿಕ್ಕೆ ಮುಂದೆನೆ ಬರ್ತಾ ಇಲ್ವಾ? ಇದ್ರ ಉದ್ದೇಶ ಏನಿದೆ ಅವ್ರದ್ದು? ರಾಜಕೀಯ ಹೌದು, ಮಾಡಿ ರಾಜಕೀಯನ. ಇಂಥದ್ರಲ್ಲೆಲ್ಲ ಆಹಾರ ಕೊಡೋದ್ರಲ್ಲೇ ಇಲಾಖೆಗಳಲ್ಲೆಲ್ಲ ರಾಜಕೀಯ ಮಾಡಬಾರ್ದು. ಯಾಕೆ ಇದು ಸಾರ್ವಜನಿಕರ ಆಸ್ತಿ ಇದು. ಎಲ್ಲೋ ಇದ್ದಿದ್ದನ್ನ ಒಂದು ಆ, ನ್ಯಾಯಬೆಲೆ ಅಂಗಡಿಯನ್ನ ಇಲ್ಲೇ ಐದು ಆರು ಕಿಲೋಮೀಟರ್ ಮುಂದಕ್ಕೆ ತಗೊಂಡೋಗ್ಬಿಟ್ರೆ ಯಾರಿಗೆ? ಇವತ್ತಿನ ದಿನ ಸರಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಸ್ಗಳ ವ್ಯವಸ್ಥೆ ಇಲ್ಲ, ಗಾಡಿಗಳಿಗೆ ಎಮರ್ಜೆನ್ಸಿ ಅಂತಂದ್ರೂ ಪೆಟ್ರೋಲ್ ಸಿಗ್ತಾ ಇಲ್ಲ. ಅಂತ ಅಂತ ಕ್ರೂರ ಅಂತ ಅಂದ್ರೆ ದಿ- ಅಂದ್ರೆ ಇಕ್ಕಟ್ಟಿನಲ್ಲಿರೋ ಪ್ರದೇಶದಲ್ಲಿ ಈ ತರ ಏಕಾಏಕಿ ಒಂದು ನ್ಯಾಯಬೆಲೆ ಅಂಗಡಿನ ಸ್ಥಳಾಂತರಗೊಳಿಸೋದು, ಆ ದಾಖಲಾತಿಗಳ ಸರಿಯಾಗಿ ಇಲ್ದೇ ಇರೋರ್ಗೆ ಇವರು ಆದೇಶವನ್ನ ನೀಡ್ತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ?
ಸರ್, ಈಗ ಸಚಿವರು, ನಮ್ಮ ಕ್ಷೇತ್ರ ಸಚಿವರು ಕೆ ಎಚ್ ಮುನಿಯಪ್ಪನವರು, ಅವ್ರದೇ ಇಲಾಖೆ ಆಹಾರ ಇಲಾಖೆ, ಆ ಇಲಾಖೆಯಲ್ಲಿ ಇಷ್ಟು ಅವ್ಯವಹಾರ ಆಗಿದೆ ಅಂದ್ರೆ ಏನ್?
ಮಾನ್ಯ ಸಚಿವರಿಗೂ ಕೂಡ ನಾವು ಕಳೆದ ಒಂದೂವರೆ ವರ್ಷದಿಂದ ಹೋಗಿ ಮನವಿ ಮಾಡಿದ್ವಿ. ಅವರು ಕೂಡ ಇವರಿಗೆ ಸಂಬಂಧಪಟ್ಟ ಇಲಾಖೆಗೆ ಪತ್ರವನ್ನು ಕಳಿಸಿದ್ದಾರೆ. ಇವ್ರು ಕೂಡ ಕೂತಿದಾರಾ? ಆತರ ಏನಾರು ಆಗಿದೆಯಾ ಸಂದರ್ಭ ಇಲ್ಲಿ?
ಅಧಿಕಾರಿಗಳ ಮೇಲೆ ಯಾರ್ದಾದ್ರು ಒತ್ತಡ ಏನಾದ್ರು ಇದೆಯಾ?
ಅದು ಆಗಿದೆ ಸರ್. ಹಲವಾರು ಜನ ಹಲವಾರು ರೀತಿ ಒತ್ತಡಗಳನ್ನ ನೀಡಿದ್ದಾರೆ. ಏನಿದು ಒಂದ್ ನ್ಯಾಯಬೆಲೆ ಅಂಗಡಿ ವಿಚಾರ ತಾನೆ. ಆದ್ರೆ ಅಲ್ಲಿ ಸಾವಿರಾರು ಜನಕ್ಕೆ ಸಿಗ್ಬೇಕಾಗಿರ್ತಕ್ಕಂಥ ಆಹಾರ ಸರಿಯಾದ ಸಮಯಕ್ಕೆ, ಈಗ ಹಳ್ಳಿ ಪ್ರದೇಶದಲ್ಲಿ ಸರ್ವರ್ ಇಲ್ಲ ಸರ್ವರ್ ಇಲ್ಲ ಅಂತೇಳಿ ವಾರಾನ್ಗಟ್ಲೆ ಏನ್ ಮಾಡ್ತಾರೆ, ಮುಂದಕ್ಕೆ ಹಾಕ್ತಾರೆ. ಮತ್ತೆ ಒಂದು ಎರಡು ಶೆಡ್ಯೂಲ್ ನಲ್ಲಿ ಅವ್ರೇನಾರು ಆ ಹೆಬ್ಬೆಟ್ಟನ್ನ ಒತ್ತಿ ಓ ಟಿ ಪಿನ ಕೊಡ್ದೇನೆ ಏನಾದ್ರು ಆಯ್ತು ಅಂತಂದ್ರೆ ಇವತ್ತಿನ ದಿನ ಕಾರ್ಡೇ ಬ್ಲಾಕ್ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಮಾಯಕರು ಇವತ್ತು ಬೀದಿಗೆ ಬರ್ತಾ ಇದ್ದಾರೆ.
ಏನ್ ಏನ್ ನ್ಯಾಯ ಆಗ್ಬೇಕು ಸರ್.
ಅಮಾಯಕರಿಗೆ ನ್ಯಾಯ ಸಿಗ್ತಾ ಇಲ್ಲ. ಸರ್, ಇದು ಏನಿದೆ ಸೂಕ್ತವಾಗಿ ಇಲ್ಲಿ ತನಕ ಎಲ್ಲಾ ತನಿಖೆಗಳು ಎಲ್ಲಾ ಇಲಾಖೆಗಳಿಂದ ಮುಗ್ದಿದೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಅವರ ಆದೇಶವನ್ನ ಹೊರಡಿಸ್ಬಿಟ್ಟು ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆ ಶಿಕ್ಷೆ ಆಗ್ಬೇಕು. ಈ ಜುಡಿಕಲ್ ಸಿಸ್ಟಮ್ ಅಲ್ಲಿ ಬರ್ತಕ್ಕಂಥ ಕರ್ನಾಟಕ ಸರ್ಕಾರ ಇದೇನಿದೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಈ ಸ್ಟ್ಯಾಂಪಿಂಗ್ ಇದೆ, ಇದು ಫೋರ್ ಟ್ವೆಂಟಿ ಫೋರ್ಜರಿ ಮಾಡಿರ್ತಕ್ಕಂಥವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕು. ಇದು ದೊಡ್ಡ ಒಂದು ಅನಾಹುತ ಇದು. ಇವತ್ತು ಇವ್ರು ಮಾಡ್ತಾರೆ, ನಾಳೆ ಇವ್ರು ನೋಡ್ಬಿಟ್ಟು ಇನ್ನೂ ಒಂದ್ ಹತ್ತು ಜನ ಮಾಡ್ತಾರೆ, ಹತ್ತು ಜನ ಹೋಗಿ ನೂರ್ ಜನ ಮಾಡ್ತಾರೆ. ಎಲ್ಲೋಗುತ್ತೆ ನಮ್ ಕಾನೂನು? ಎಲ್ಲೋಗುತ್ತೆ? ಈ ಸ್ಟ್ಯಾಂಪ್ ಬೆಲೆ ಏನ್ ಬರುತ್ತೆ? ಇವತ್ತು ಯಾವ ಪೇಪರ್ ಮೇಲೆ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಅವ್ಯವಹಾರಗಳಾಗಿತ್ತು, ಈಗ ಮತ್ತೆ ಅದು ರಿಪೀಟ್ ಆಗ್ತಿದೆ. ಇಷ್ಟು ಕಂಪ್ಯೂಟರೈಸ್ಡ್, ಇಷ್ಟು ಡಿಜಿಟಲೈಸೇಷನ್, ಇಷ್ಟು ಗೂಗಲೈಸೇಷನ್ ಆಗಿದ್ರು ಕೂಡ ಮತ್ತೆ ಇದರಲ್ಲಿ ಅವ್ಯವಹಾರಗಳನ್ನ ಮಾಡ್ತಿದ್ದಾರೆ ಅಂತ ಎಷ್ಟು ಮಟ್ಟಕ್ಕೆ ಸರಿ? ನಮಗ್ ನ್ಯಾಯ ಬೇಕು. ನ್ಯಾಯಯುತವಾಗಿ ಇವರು ಜಡಿ ಜುಡಿಕಲ್ ಸಿಸ್ಟಮ್ ಅಲ್ಲಿ ಏನ್ ಮಾಡ್ಬೇಕಾ ಮಾಡ್ಲಿ, ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಅಂತೇಳಿ ನಾವಿವತ್ತು ಮನವಿ ಮಾಡ್ಕೊಂಡಿದೀವಿ. ಇದು ಮಾಡ್ಲಿಲ್ಲ ಅಂದಿದ್ ಪಕ್ಷದಲ್ಲಿ ಸತ್ಯವಾಗ್ಲೂ ಹೇಳ್ತಾ ಇದೀವಿ, ಇದು ಕೊನೆಯ ಹಂತ. ಇವ್ರು ಇದ್ರ ಮೇಲೆ ಏನಾದ್ರೂ ಮಾಡ್ಲಿಲ್ಲ, ಒಂದು ಗಡುವು, ಒಂದು ವಾರದಿಂದ ಹದಿನೈದು ದಿನ ಗಡುವು ಕೊಡ್ತಾ ಇದೀವಿ. ಆ ಗಡುವಲ್ಲಿ ಅವ್ರು ಏನಾದ್ರು ಆದೇಶ ಹೊರಡಿಸ್ಲಿಲ್ಲ, ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದೆ ಏನಾಗುತ್ತೆ ನಾವ್ ಹೇಳಲ್ಲ, ಮಾಡಿ ತೋರಿಸ್ತೀವಿ ಸರ್.
ತಮ್ಮ ಹೆಸರು ಸರ್?
ಸುನೀಲ್ ಎಂ ಎಸ್ ಅಂತೇಳಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು.